ಬ್ಲೂ ಫಿಲ್ಮ್ ಅಂತ ಕರಿತೀವಿ. ಇವುಗಳನ್ನು ನೋಡುವುದರಲ್ಲಿ ಭಾರತ ಇವತ್ತು ಮೂರನೇ ಸ್ಥಾನದಲ್ಲಿ. ಲೈಂಗಿಕತೆಗೂ ಮತ್ತು ಅಶ್ಲೀಲತೆಗೆ ವ್ಯತ್ಯಾಸ ಇಲ್ಲ ಅನ್ಕೊಂಡ್ಬಿಟ್ಟಿದ್ರೆ ತುಂಬಾ ವ್ಯತ್ಯಾಸ ಇದೆ. ಬಟ್ ನಾವು ಅದ್ರ ಬಗ್ಗೆ ಮುಕ್ತವಾಗಿ ಮಾತಾಡುವುದೇ ಇಲ್ಲ. ಇದೊಂದು ದೊಡ್ಡದು ಏನೋ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಯಾರಾದ್ರೂ ಅಪ್ಪ ಅಮ್ಮ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಇದನ್ನ ತಿಳಿಸ್ಕೊಡಿ. ನಾವೆಲ್ಲಿ ಬಗ್ಗೆ ಇದ್ರ ಬಗ್ಗೆ ಮುಕ್ತವಾಗಿ ಮಾತಾಡೋಲ್ಲ, ಅಲ್ಲಿವರೆಗೂ ಇದು ಇದೇ ರೀತಿ ಒಂದು ಮಕ್ಕಳನ್ನ ಹಾಳು ಮಾಡುವಂತ ಚಟವಾಗಿ ಪರಿಣಮಿಸ್ತಾ ಇರುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಹೊಸ ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ. ಸಾಮಾನ್ಯವಾಗಿ ನಾನು ಒಂದು ಯೋಗ ಅಭ್ಯಾಸದ ಮೂಲಕ ನಿಮ್ಮ ಮುಂದೆ ಬರ್ತಿದ್ದೆ. ಬಟ್ ಇವತ್ತೊಂದು ವಿಶೇಷವಾದಂಥ ಕಾಯಿಲೆ, ಇದಕ್ಕೆ ವಿಶೇಷಣ ಅಂತ ಹೇಳಬೇಕು, ವಿಶೇಷವಾದಂಥ ಕಾಯಿಲೆ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಕಾಯಿಲೆ ಏನಪ್ಪಾ ಅಂದರೆ ಪೋರ್ನ್ ಅಡಿಕ್ಷನ್ ಅಂತ ಕರಿತೀವಿ. ಫೋರ್ನೋಗ್ರಫಿ ವಿಡಿಯೋಗಳನ್ನು ನೋಡುವಂಥದ್ದು, ಅದಕ್ಕೆ ಯಾವ ರೀತಿ ಅಡಿಕ್ಷನ್ ಆಗಿರ್ತಾರೆ, ಆ ಕಾಯಿಲೆ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಹೌದು ಸ್ನೇಹಿತರೆ, ಇದು ನಿಜವಾಗಿ ಒಂದು ಕಾಯಿಲೆಯಾಗಿ ಇವತ್ತಿನ ಕಾಲದಲ್ಲಿ ಪರಿಣಮಿಸ್ತಾ ಇದೆ. ಇದನ್ನು ನೋಡುವುದರಲ್ಲಿ, ಈ ಫಾರ್ನ್ ವಿಡಿಯೋಗಳನ್ನು ನೋಡುವುದರಲ್ಲಿ, ಅಥವಾ ಅದಕ್ಕೆ ನೀಲಿ ಚಿತ್ರ ಅಂತ ಕರಿತೀವಿ, ಬ್ಲೂ ಫಿಲ್ಮ್ ಅಂತ ಕರಿತೀವಿ, ಇವುಗಳನ್ನು ನೋಡುವುದರಲ್ಲಿ ಭಾರತ ಇವತ್ತು ಮೂರನೇ ಸ್ಥಾನದಲ್ಲಿದೆ. ಅದು ಪುರುಷರಾಗಿರ್ಬೋದು, ಮಹಿಳೆ ಆಗಿರ್ಬೋದು, ಅದರಲ್ಲೂ ಜಾಸ್ತಿ ಯುವಕರು, ಯುವತಿಯರು, ಈ ಯಂಗ್ಸ್ಟರ್ಸ್ ಅಂತ ಏನು ಕರಿತೀವಿ, ತಮ್ಮನ್ನು ತಾವು ಅದರಲ್ಲಿ ಜಾಸ್ತಿ ಈ ಫಾರಿನ್ ವಿಡಿಯೋಗಳನ್ನು ನೋಡುವುದರಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಆ ವ್ಯಕ್ತಿ ಯಾವ ರೀತಿ ಇದರಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾನಪ್ಪ ಅಂದ್ರೆ, ಸಂಪೂರ್ಣವಾಗಿ ಆತನು ಬೇರೆ ವಿಚಾರಗಳಿಲ್ಲ, ಆತನಿಗೆ ಅದರಲ್ಲೇ ಮಗ್ನನಾಗ್ಬಿಟ್ಟಿರ್ತಾನೆ. ಮುಂದೆ ಅದನ್ನು ಹೇಳ್ತಾ ಹೋಗ್ತೀನಿ ಯಾವ ರೀತಿ ಹಂತ ಹಂತವಾಗಿ ಅಂತ. ಅದರ ಜೊತೆಗೆ ನಾನು ನಿಮಗೆ ಮೊದಲಿಂದಾಗಿ ಈ ವಿಷಯನ ನಾನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೆ ಏನಪ್ಪ ಅಂದ್ರೆ, ನಾನು ನಿಮಗೆ ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ. ಏನಂದ್ರೆ, ಯೋಗಾಭ್ಯಾಸ ಮಾಡೋದ್ರಿಂದ ನಮಗೆ ಮಾನಸಿಕ ತೊಂದರೆಗಳು ನಿವಾರಣೆ ಆಗ್ತವೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ನಿದ್ರಾಹೀನತೆ ಸಮಸ್ಯೆ ನಮಗೆ ಕಾಡುವುದು ಕಡಿಮೆ ಆಗುತ್ತೆ, ಇಂಥ ವಿಚಾರಗಳನ್ನ ನಿಮ್ಗೆ ಹೇಳ್ತಾ ಇರ್ತೀನಿ. ಬಟ್ ಇಂಥ ವಿಚಾರಗಳು ಸಾಕಷ್ಟು ಉದ್ಭವ ಆಗುವುದೇ ಇಂಥ ತೊಂದರೆಗಳಿಂದ, ಈ ಅಶ್ಲೀಲ ವಿಡಿಯೋಗಳನ್ನು ನೋಡುವುದರಿಂದನೇ ಇಂಥ ವಿಚಾರಗಳು ಸಾಕಷ್ಟು ಅಂದ್ರೆ ಪ್ರತಿಶತ ಜಾಸ್ತಿ ಇಂಥ ವಿಚಾರಗಳಿಂದ ಅದು ಬರಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಮುಂದೆ ಹೇಳಬೇಕಂತ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ನಮಗೆ ಒಂದು ಸ್ಪಷ್ಟತೆ ಇರಲಿ, ಲೈಂಗಿಕತೆಗೂ ಮತ್ತು ಅಶ್ಲೀಲತೆಗೂ ತುಂಬಾ ವ್ಯತ್ಯಾಸ ಇದೆ. ಸಾಕಷ್ಟು ಜನ ಲೈಂಗಿಕತೆಗೂ ಮತ್ತು ಅಶ್ಲೀಲತೆಗೆ ವ್ಯತ್ಯಾಸ ಇಲ್ಲ ಅನ್ಕೊಂಡ್ಬಿಟ್ಟಿದ್ರೆ ತುಂಬಾ ವ್ಯತ್ಯಾಸ ಇದೆ ಸ್ನೇಹಿತರೆ. ಲೈಂಗಿಕತೆ ಅಂದರೆ ಇವತ್ತು ನಮ್ಮ ಹುಟ್ಟಿಗೆ ಕಾರಣವಾಗಿದ್ದು ಲೈಂಗಿಕತೆ. ಅಪ್ಪ ಅಮ್ಮನ ಪ್ರೀತಿಯಿಂದ ಏನೋ ಅವ್ರು ಲೈಂಗಿಕ ಕ್ರಿಯೆ ನಡೆಸಿ ನಮಗೆ ಜನ್ಮ ಕೊಟ್ಟಿರ್ತಾರೆ, ಅದು ಲೈಂಗಿಕ. ಅವ್ರ ಪ್ರೀತಿ ಸಂಕೇತವಾಗಿ ಹುಟ್ಟಿರುವುದೇ ಲೈಂಗಿಕತೆಯಿಂದ ನಾವು ಹುಟ್ಟಿರ್ತೀವಿ, ಅದು ಲೈಂಗಿಕತೆ ಅಂತ ಹೇಳ್ಬೋದು. ಬಟ್ ಆ ಹುಟ್ಟಿದ ಮಗು ಇವತ್ತು ಅಶ್ಲೀಲ ವಿಡಿಯೋಗಳಿಗೆ, ಆ ಫೋರ್ನ್ ವಿಡಿಯೋಗಳಿಗೆ ಒಳಗಾಗಿ ಆತನ ಜೀವನವನ್ನ ತಾನೇ ನಾಶ ಮಾಡ್ಕೊಳ್ತಾ ಹೋಗ್ತಾ ಇದ್ದಾನೆ. ಇದಕ್ಕೆ ನಾವೇನಂತ ಕರಿತೀವಿ? ಅಶ್ಲೀಲತೆ ಅಂತ ಕರಿತೀವಿ. ಸ್ಪಷ್ಟತೆ ಸಿಕ್ತು ಅಂತ ಭಾವಿಸ್ತೀನಿ ಲೈಂಗಿಕತೆಗೂ ಮತ್ತು ಅಶ್ಲೀಲತೆಗೂ ಇರುವಂತ ವ್ಯತ್ಯಾಸ. ಹಾಗಾದ್ರೆ ವ್ಯಕ್ತಿ ಯಾವ ರೀತಿ ತನ್ನನ್ನು ತಾನು ಇದರಲ್ಲಿ ಧುಮುಕಿಸ್ಕೊಳ್ತಾನೆ ಹಂತ ಹಂತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲನೇ ಹಂತ ಅದರಲ್ಲಿ ನಾವು ಕರೆಯೋದು ಕುತೂಹಲದ ಹಂತ ಅಂತ ಕರಿತೀವಿ. ಈ ಕುತೂಹಲದ ಹಂತ ಅಂದರೆ ಒಬ್ಬ ವ್ಯಕ್ತಿ ಕುತೂಹಲಕ್ಕೆ ಒಳಗಾಗಿ ಈ ವಿಡಿಯೋಗಳನ್ನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದ್ರೆ ಒಬ್ಬ ಸ್ನೇಹಿತ ಆತನಿಗೆ ತೋರಿಸ್ತಾನೆ, ಈ ತರ ವಿಡಿಯೋಗಳನ್ನ ತಾನು ತೋರಿಸ್ತಾನೆ. ಆತ ಏನ್ ಮಾಡ್ತಾನೆ, ಇನ್ನಷ್ಟಕ್ಕೆ ಕುತೂಹಲಕ್ಕೆ ಒಳಗಾಗ್ತಾನೆ, ನಾನು ಇದನ್ನು ನೋಡ್ಬೇಕು ಎನ್ನುವಂಥದ್ದು. ಇಲ್ಲ ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ವಿಡಿಯೋ ಬಂತಪ್ಪ ಅಂದ್ರೆ ಅದನ್ನ ಸಡನ್ ಆಗಿ ಆತನು ಸ್ಕ್ರೋಲ್ ಮಾಡೋದಿಲ್ಲ.
ಅದನ್ನ ನೋಡ್ತಾನೆ, ಗಮನವಿಟ್ಟು ಅದನ್ನು ನೋಡ್ತಾನೆ. ಆವಾಗ ಅವನಿಗೆ ಕುತೂಹಲ ಜಾಸ್ತಿ ಆಗುತ್ತೆ, ಇದರಲ್ಲಿ ಏನಿದೆ ಮತ್ತೆ ಇದನ್ನು ಹುಡುಕ್ಬೇಕು, ಬೇರೆ ವೆಬ್ಸೈಟ್ಗಳಲ್ಲಿ ಹೋಗಿ ಅದನ್ನು ಹುಡುಕ್ಲಿಕ್ಕೆ ಆತನು ಸ್ಟಾರ್ಟ್ ಮಾಡ್ತಾನೆ. ಇದು ಮೊದಲನೇ ಹಂತ ಸ್ನೇಹಿತರೆ. ಈ ಮೊದಲನೇ ಹಂತದಲ್ಲಿ ನಾವು ಏನ್ ಮಾಡ್ಬೇಕು, ಎಚ್ಚೆತ್ಕೊಳ್ಬೇಕು. ಈ ಪ್ರತಿಯೊಬ್ಬರು ನಾ ಹೇಳ್ತೀನಿ, ನನ್ನನ್ನು ಹಿಡ್ಕೊಂಡು ತುಂಬಾ ಜನ 99% ಜನ ಈ ಫಾರಿನ್ ವಿಡಿಯೋಗಳನ್ನ ನೋಡಿರ್ತಾರೆ. ಬಟ್ ಈ ಮೊದಲನೇ ಹಂತದಲ್ಲಿ ಅವ್ರು ಏನ್ ಮಾಡ್ಬೇಕು, ಅದನ್ನ ಬಿಟ್ಟು ಬಿಡಬೇಕು, ಜಾಸ್ತಿ ಅದ್ರ ಕಡೆ ಗಮನ ಕೊಡ್ಲಿಕ್ಕೆ ಹೋಗಬಾರ್ದು. ಅಂದಾಗ ಮಾತ್ರ ಈ ವಿನಾಶದಿಂದ ಆತನಿಗೆ ಬದುಕಲಿಕ್ಕೆ ಸಾಧ್ಯ. ಅಥವಾ ಇದನ್ನ ಕಂಟಿನ್ಯೂ ಆಗಿ ಮಾಡ್ತಾ ಹೋದ್ರೆ ಏನಾಗ್ಬಿಡುತ್ತೆ, ಅವನ ಜೀವನನೇ ಹಾಳಾಗುವಂತ ಚಾನ್ಸಸ್ ಇರುತ್ತೆ. ಅಥವಾ ಇದನ್ನ ದಾಟಿ ಆತ ಮುಂದಿನ ಹಂತಕ್ಕೆ ಹೋಗ್ತಾನೆ. ಅದೇ ನಾವು ಆಕರ್ಷಣೆಯ ಹಂತ ಅಂತ ಕರಿತೀವಿ. ಏನಪ್ಪ ಆ ಆಕರ್ಷಣೆಯ ಹಂತ ಅಂದರೆ, ಪುನಃ ಪುನಃ ಆ ವಿಡಿಯೋಗಳನ್ನು ನೋಡುವುದು, ಪುನಃ ಪುನಃ ಆ ವಿಡಿಯೋಗಳನ್ನ ವೀಕ್ಷಣೆ ಮಾಡಬೇಕೆನ್ನುವುದು ಆತನಿಗೆ ಆಕರ್ಷಣೆ ಆಗ್ಬಿಟ್ಟಿದೆ, ಅದರ ಕಡೆ ಅಟ್ರಾಕ್ಟ್ ಆಗ್ಬಿಟ್ಟಿರ್ತಾನೆ ಅವನು. ಅದನ್ನ ನೋಡ್ಲೇಬೇಕು ಅನ್ನುವಂಥ ಕುತೂಹಲಕ್ಕೆ, ಆಕರ್ಷಣೆಗೆ ಒಳಗಾಗ್ಬಿಡ್ತಾನೆ. ಆ ನೋಡೋದ್ರ ಜೊತೆಗೆ ಹೊಸ ಹೊಸ ವಿಡಿಯೋಗಳನ್ನ ಹುಡುಕಾಟದಲ್ಲಿ ಆತ ತನ್ನನ್ನು ತಾನು ತೊಡಗಿಸ್ಕೊಳ್ತಾನೆ. ಒಂದು ವಿಡಿಯೋ ನೋಡಿರ್ತಾನೆ, ಅದನ್ನು ಬಿಟ್ಟು ನೆಕ್ಸ್ಟ್ ಇನ್ನೊಂದು ವಿಡಿಯೋಕ್ಕೆ ಹೋಗ್ತಾನೆ, ಅದನ್ನು ಬಿಟ್ಟು ನೆಕ್ಸ್ಟ್ ಇನ್ನೊಂದು ವಿಡಿಯೋಕ್ಕೆ ಹೋಗ್ತಾನೆ. ಅಂದ್ರೆ ತನ್ನದೇ ಆದಂಥ ವಿಭಿನ್ನ ಶೈಲಿಯನ್ನ ಆತ ಮನಸ್ಸಲ್ಲಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ, ಆತ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಇದಕ್ಕೆ ನಾವು ಆಕರ್ಷಣೀಯ ಹಂತ ಅಂತ ಕರಿತೀವಿ. ಅವುಗಳನ್ನ ನೋಡೋದ್ರ ಜೊತೆಗೆ ವ್ಯಕ್ತಿ ಉದ್ರೇಕಕ್ಕೆ ಒಳಗಾಗಿ ಮಾಸ್ಟರ್ಬೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಏನಂತ ಕರಿತೀವಿ ಕನ್ನಡದಲ್ಲಿ? ಹಸ್ತಮೈಥುನ ಅಂತ ಕರಿತೀವಿ. ಅದನ್ನ ಮಾಡ್ಲಿಕ್ಕೆ ವಿಡಿಯೋ ನೋಡಿ ನೋಡಿ ಮಾಡ್ಲಿಕ್ಕೆ ಆತನು ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅಲ್ಲಿಂದ ಅವನಿಗೆ ಏನಾಗ್ಬಿಡುತ್ತೆ, ಸ್ಟಾರ್ಟ್ ಆಗುತ್ತೆ. ಅವನಿಗೆ ಯಾವ ರೀತಿ ಅವನಿಗೆ ತೊಂದರೆಗೆ ಒಳಗಾಗಬೇಕು ಅದೆಲ್ಲ ತೊಂದರೆಗಳಿಗೆ ಅವನಿಗೆ ಒಳಗಾಗ್ಬಿಡ್ತಾನೆ. ಇದು ಆಗಿತ್ತು ಕುತೂಹಲದ ಹಂತ ಮತ್ತು ಆಕರ್ಷಣೆ ಹಂತ ನೋಡಿದ್ವಿ. ನಂತರ ಇದು ಚಟವಾಗಿ ಯಾವ ರೀತಿ ಪರಿಣಮಿಸುತ್ತೆ. ಮೊದಲು ಬರೀ ಕುತೂಹಲ ಮತ್ತು ಆಕರ್ಷಣೆ ಆಗಿತ್ತು, ಮುಂದೆ ಕುತೂಹಲ ಆಕರ್ಷಣೆ ಜೊತೆಗೆ ಅದು ಒಂದು ಚಟವಾಗಿ ಬಿಡುತ್ತೆ. ಚಟ ಅಂದ್ರೆ ಗೊತ್ತಲ್ಲ ಸ್ನೇಹಿತರೆ ನಿಮಗೆ, ಚಟ ಅಂದ್ರೆ ಯಾವುದೋ ಒಂದು ವಿಚಾರಗಳನ್ನ, ಯಾವುದೋ ಒಂದು ಕ್ರಿಯೆಯನ್ನು ನಾವು ಪದೇ ಪದೇ ಮಾಡ್ತಾ ಹೋದಾಗ ಅದು ನಮಗೆ ಚಟವಾಗುತ್ತೆ. ಒಳ್ಳೆಯ ಚಟ ಇರ್ಬೋದು, ಕೆಟ್ಟ ಚಟ ಇರ್ಬೋದು. ಬರೀ ಚಟನ ಮಾತ್ರ ಕೆಟ್ಟದಂತಲ್ಲ, ಅದ್ರ ಒಳ್ಳೆಯ ವಿಧ ಮತ್ತು ಕೆಟ್ಟ ವಿಧ ಇದೆ. ಈಗ ನನಗೆ ಒಂಟಿತನ ಕಾಡ್ತಾ ಇದೆಯಪ್ಪ, ನನಗೆ ಬೇಸರವಾಗಿದೆ, ಅಥವಾ ನನಗೇನೋ ಒತ್ತಡ ಆಗಿದೆ ಅಂದಾಗ ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಸಾಂಗ್ ಕೇಳ್ತೀವಿ ಅಥವಾ ಒಂದು ಮೂವಿಯನ್ನು ನೋಡ್ತೀವಿ, ಅಥವಾ ಇಷ್ಟವಾದಂಥ ಯಾವುದೋ ಒಂದು ಕ್ರೀಡೆಯನ್ನು ನಾವು ಆಡ್ತಾ ಹೋಗ್ತೀವಿ. ಬಟ್ ಅದಕ್ಕೆ ದಾಸನಾಗಿರ್ತಕ್ಕಂಥ ವ್ಯಕ್ತಿ ಅಂದರೆ ಈ ಫೋರ್ನೋಗ್ರಫಿ ವಿಡಿಯೋಗಳ ವೀಕ್ಷಣೆಗೆ ದಾಸನಾಗಿರ್ತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನೆ, ಇವು ಯಾವನ್ನೂ ಮಾಡಲ್ಲ, ಅವನು ಸಾಂಗು ಕೇಳಲ್ಲ, ನೆಕ್ಸ್ಟ್ ಮೂವಿಯನ್ನು ನೋಡಲ್ಲ, ಯಾವುದೋ ಒಂದು ಸ್ಪೋರ್ಟ್ಸ್ ಅನ್ನು ಆತ ಆಡಲ್ಲ. ಆತ ಏನ್ ಮಾಡ್ತಾನೆ, ಫಾರಿನ್ ವಿಡಿಯೋಗಳನ್ನು ನೋಡುವುದು, ಅದಕ್ಕೆ ಉದ್ರೇಕಕ್ಕೆ ಒಳಗಾಗಿ ಮಾಸ್ಟರ್ಬೇಷನ್ ಅನ್ನು ಮಾಡ್ಕೊಳ್ಳುವಂಥದ್ದು, ಇಂಥ ವಿಚಾರಗಳಿಗೆ ಅವನೇನಾಗ್ತಾನೆ, ಸಾಧ್ಯವಾದಷ್ಟು ಹತ್ರ ಆಗ್ತಾ ಹೋಗ್ತಾನೆ. ಅಂದ್ರೆ ಅದೇ ಅವನಿಗೆ ದಾರಿ, ತನ್ನ ಬೇಸರವನ್ನು ಕಳ್ಕೊಳ್ಳಿಕ್ಕೆ, ತನ್ನ ಒತ್ತಡವನ್ನ ಕಳ್ಕೊಳ್ಳೋದಕ್ಕೆ ಅವನಿಗೆ ಇದನ್ನ ಅವನು ಒಂದು ದಾರಿಯನ್ನಾಗಿ ಆತನು ಮಾಡಿಕೊಳ್ತಾನೆ. ಇದು ಚಟವಾಗಿ ಪರಿಣಮಿಸಿದಾಗ ನಂತರ ಏನಾಗುತ್ತೆ, ನಂತರ ಹಂತ ಅಂದರೆ ಅವಲಂಬನೆ ಹಂತ ಅಂತ ಕರಿತೀವಿ. ಆತನು ಅವಲಂಬನೆ ಆಗ್ತಾನೆ. ಅದಕ್ಕೆ ಅವಲಂಬನೆ ಅಂದ್ರೆ ಗೊತ್ತಲ್ಲ, ಸಂಪೂರ್ಣವಾಗಿ ಡಿಪೆಂಡ್ ಆಗ್ಬಿಡ್ತಾನೆ. ಅಂದ್ರೆ ಈಗ ನಾವು ಅಪ್ಪ ಅಮ್ಮನ ಮೇಲೆ ಯಾವ ರೀತಿ ಅವಲಂಬನೆ ಆಗಿರ್ತೀವಿ, ಅಥವಾ ಒಂದು ಯಾವುದೋ ಒಂದು ಕೆಲಸದ ಮೇಲೆ ನಾವು ಅವಲಂಬನೆ ಆಗಿರ್ತೀವಿ, ಅಂದ್ರೆ ಅದಿದ್ದರೆ ನಮ್ಮ ಜೀವನ ಎನ್ನುವಂತ ಮಟ್ಟಿಗೆ ನಾವು ಅವಲಂಬನೆ ಆಗಿರ್ತೀವಲ್ಲ, ಅದೇ ರೀತಿ ಈ ಫೋರ್ನೋಗ್ರಫಿಗೆ ಅಡಿಕ್ಟ್ ಆದಂತ ವ್ಯಕ್ತಿ ಏನ್ ಮಾಡ್ತಾನೆ, ತನ್ನನ್ನು ತಾನು ಆ ಫೋರ್ನೋಗ್ರಫಿ ವಿಡಿಯೋಗಳಿಗೆ, ಆ ಫಾರ್ನ್ ವೆಬ್ಸೈಟ್ಗಳಿಗೆ ಅವಲಂಬನೆ ಆಗ್ಬಿಟ್ಟಿರ್ತಾನೆ. ಅಂದ್ರೆ ನಿಯಂತ್ರಣವನ್ನು ಕಳ್ಕೊಂಡ್ಬಿಟ್ಟಿರ್ತಾನೆ ಅವನು. ತನ್ನ ಕೈಲಿ ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಆಗುವುದಿಲ್ಲ, ಅಷ್ಟು ನಿಯಂತ್ರಣವನ್ನು ಆತ ಏನು ಮಾಡ್ಕೊಂಡ್ಬಿಟ್ಟಿರ್ತಾನೆ, ಕಳ್ಕೊಂಡ್ಬಿಟ್ಟಿರ್ತಾನೆ. ಮತ್ತೆ ಒತ್ತಡಕ್ಕೆ ಒಳಗಾಗುವುದು, ಸಾಕಷ್ಟು ಒತ್ತಡಕ್ಕೆ ಒಳಗಾಗ್ತಾನೆ. ಅದರಿಂದ ಅದನ್ನು ಬಿಡಲು ಸಾಧ್ಯನೇ ಆಗೋದಿಲ್ಲ ಅವನಿಗೆ. ಬಿಟ್ಟರೆ ಏನಾಗ್ಬಿಡುತ್ತೆ, ಒಂಥರ ಚಡಪಡಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ನಮಗೆ ತುಂಬಾ ಹತ್ತಿರವಾದವರು ನಮ್ಮನ್ನು ಬಿಟ್ಟು ಹೋದಾಗ ನಮ್ಗೆ ಹೆಂಗೆ ಚಡಪಡಿಕೆ ಸ್ಟಾರ್ಟ್ ಆಗುತ್ತೆ, ಅದು ಯಾರಾಗಿರ್ಬೋದು, ಅಪ್ಪ ಅಮ್ಮ, ಯಾವುದೋ ಒಬ್ಬ ವ್ಯಕ್ತಿ ನಮ್ಮನ್ನ ಬಿಟ್ಟು ಹೋದಾಗ ನಮ್ಗೆ ಹೆಂಗೆ ಚಟಪಟಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅದೇ ರೀತಿ ಇದರಿಂದ ಆತನ ಏನೋ ದೂರ ಉಳಿದ್ರೆ ಅಂದ್ರೆ ಅವನಿಗೆ ಅರಿವಾಗ್ತಿರುತ್ತೆ, ಅದು ಇದು ತಪ್ಪು ತಪ್ಪು ಅಂತ ಅರಿವಾಗ್ತಿರುತ್ತೆ. ಬಟ್ ಅದನ್ನ ಅವನು ಬಿಡ್ಲಿಕ್ಕೆ ಪ್ರಯತ್ನ ಮಾಡಿದಾನೆ ಅಂದ್ರೆ ಅವನಿಗೆ ಚಟಪಟಿಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಏನೋ ಒಂಥರ ಕಾತ್ರ, ಏನೋ ಒಂಥರ ಕಳ್ಕೊಂಡಿದ್ದೀನಿ ಅಂತ, ನನ್ನ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡ್ಬಿಟ್ಟೆ ಎನ್ನುವಂಥ ಒಂದು ಚಟಪಟಿಕೆಗೆ ಆತನು ತನ್ನನ್ನು ತಾನು ಒಗ್ಗೂಡ್ಬಿಡ್ತಾನೆ. ಹಾಗಾಗಿ ಇದೊಂದು ಚಟವಾಗಿ ಪರಿಣಮಿಸುತ್ತೆ. ನಂತರ ಇದೆಲ್ಲ ಆಯಿತು ಅಂದರೆ ಕುತೂಹಲಕ್ಕೆ ಒಳಗಾದ, ಆಕರ್ಷಣೆಗೆ ಒಳಗಾದ, ಅದನ್ನು ಚಟವಾಗಿ ಆತನು ತನಗೆ ತಾನು ತೊಡಗಿಸಿಕೊಂಡ ನಂತರ ಅದರ ಮೇಲೆ ಅವಲಂಬನೆ ಆಯ್ತಿದ್ದು ಆಯ್ತು. ಇನ್ನು ಉಳಿದಿದ್ದೇನು, ಇಷ್ಟೆಲ್ಲ ಆಗಿದೆ ಅಂದಮೇಲೆ ಹಾನಿ ಒಂದೇ ಉಳಿದಿದ್ದು, ಅಂದ್ರೆ ತನ್ನನ್ನು ತಾನು ವಿನಾಶಕ್ಕೆ ತಳ್ತಿದ್ದಾನೆ ಅಂತ ಅರ್ಥ. ಇಷ್ಟೆಲ್ಲ ಆದ್ಮೇಲೆ ತನಗೆ ಹಾನಿ ಆಗ್ಬೇಕಲ್ಲ, ಅದು ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಆತನಿಗೆ ಹಾನಿ ಮಾಡ್ಲಿಕ್ಕೆ ಉಂಟು ಮಾಡುತ್ತೆ. ಅಂದ್ರೆ ಇನ್ನು ಏನೇನೆಲ್ಲ ಆತನಲ್ಲಿ ಬದಲಾವಣೆ ಮಾಡುತ್ತೆ ಅಥವಾ ಹಾನಿ ಮಾಡುತ್ತೆ ಅಂತ ಹೇಳುವುದಾದರೆ, ಮೊದಲನೇದಾಗಿ ಹಾನಿಯಲ್ಲಿ ಮೊದಲನೆಯದು ನಾವು ಹೇಳುವುದು ಮೆದುಳಿನ ಮೇಲೆ ಪರಿಣಾಮ ಬೀರುವಂಥದ್ದು. ನಮ್ಮ ಮೆದುಳು ನಮಗೆ ನಮ್ಮ ದೈಹಿಕವಾಗಿ ಮಾನಸಿಕವಾಗಿ ಯಾವುದೇ ಕೆಲಸಕ್ಕೆ ಬೇಕಾಗಿದ್ರು ನಮ್ಮ ಬ್ರೈನ್ ತುಂಬಾ ಇಂಪಾರ್ಟೆಂಟ್ ಮನುಷ್ಯನಿಗೆ. ಅದು ಕುಗ್ಗುತ್ತಾ ಹೋಗುತ್ತೆ. ಯಾವ ರೀತಿ ಕುಗ್ಗುತ್ತಂದ್ರೆ, ಒಬ್ಬ ವ್ಯಕ್ತಿಗೆ ಸಾಮಾನ್ಯವಾಗಿ ಸಂತೋಷವಾಗುವುದು ಯಾವಾಗ? ನಮ್ಮ ಸಂತೋಷದ ಹಾರ್ಮೋನ್ ಅನ್ನ ರಿಲೀಸ್ ಮಾಡುವುದು ಡೊಫಮೈನ್ ಹಾರ್ಮೋನ್ ಅಂತ ಕರಿತೀವಿ. ಈ ಡೊಫಮೈನ್ ಹಾರ್ಮೋನ್ ಏನ್ ಮಾಡುತ್ತೆ, ನಮ್ಮ ಸಂತೋಷ ಹ್ಯಾಪಿನೆಸ್ ಹಾರ್ಮೋನ್ಸ್ ಅನ್ನ ರಿಲೀಸ್ ಮಾಡುವಂಥದ್ದು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಯಾವಾಗ ಸಂತೋಷವಾಗುತ್ತೆ? ತನಗೆ ಇಷ್ಟವಾದಂಥ ವ್ಯಕ್ತಿಯನ್ನು ನೋಡಿದಾಗ, ಅಥವಾ ತನಗೆ ಯಾವುದಾದರೂ ಒಂದು ಕೆಲಸ ಸಕ್ಸಸ್ ಆದಾಗ, ಅಥವಾ ಅಪ್ಪ ಅಮ್ಮನನ್ನ ಮೆಚ್ಚಿಸುವಂಥ ಕೆಲಸವನ್ನ ಮಾಡಿದಾಗ, ಯಾವುದೋ ಒಂದು ವಿಚಾರದಲ್ಲಿ ಆತನಿಗೆ ಸಂತೋಷ ಆಗ್ತಾ ಇರುತ್ತೆ ನಿಜ ಜೀವನದಲ್ಲಿ. ಬಟ್ ಈ ಫಾರ್ನೋಗ್ರಫಿ ವಿಡಿಯೋಗಳಿಗೆ, ಈ ಒಂದು ಅಸಹ್ಯವಾದಂಥ ವಿಡಿಯೋಗಳಿಗೆ ಅವನು ಯಾವಾಗ ಅಡಿಕ್ಟ್ ಆಗಿರ್ತಾನೆ, ಅವನಿಗೆ ಸಂತೋಷ ಅಂದ್ರೆ ಅದರಲ್ಲೇ ಸಿಗುತ್ತೆ. ಅಂದ್ರೆ ಆ ವಿಡಿಯೋಗಳನ್ನು ನೋಡ್ತೀನಿ, ಅದರಿಂದ ಹಸ್ತಮೈಥುನವನ್ನು ಮಾಡ್ಕೊಳ್ತೀನಿ, ಅವಾಗ ನನಗೆ ಸಂತೋಷವನ್ನ ನಾ ಕಾಣ್ತೀನಿ ಅನ್ನುವಂಥ ಭಾವನೆಯಲ್ಲಿ ಅವನು ಸಂಪೂರ್ಣವಾಗಿ ಮುಳುಗಿಬಿಟ್ಟಿರ್ತಾನೆ. ಅರ್ಥ ಆಗ್ತಿದೆಲ್ಲ ನಾ ಹೇಳ್ತಿರೋದು? ಅಂದ್ರೆ ನಿಜ ಜೀವನದ ಸಂತೋಷಕ್ಕೂ ಮತ್ತು ತಾತ್ಕಾಲಿಕ ಜೀವನದ ಸಂತೋಷಕ್ಕೂ ಆತನಿಗೆ ವ್ಯತ್ಯಾಸವನ್ನ ಕಳ್ಕೊಂಡ್ಬಿಟ್ಟಿರ್ತಾನೆ. ನಿಜ ಜೀವನದಲ್ಲಿ ನಾ ಏನ್ ಹೇಳಿದೆ, ಅಪ್ಪ ಅಮ್ಮನ ಖುಷಿ ಪಡಿಸುವಂಥ ಕೆಲಸ, ಅಥವಾ ನನಗೇನೋ ಒಂದು ಸ್ಯಾಲ್ರಿ ಬಂತು ಎನ್ನುವಂಥ ಖುಷಿ, ಅಥವಾ ನಾ ಏನೋ ಒಂದು ಪ್ರೈಸ್ ಗೆದ್ದೆ ಅನ್ನುವಂಥ ಖುಷಿ, ಇಂಥ ವಿಚಾರಗಳಿಂದ ಆತನಿಗೆ ಖುಷಿ ಯಾವತ್ತೂ ಸಿಗಲ್ಲ. ಆತನಿಗೆ ಸಿಗೋದು ಆ ವಿಡಿಯೋಗಳನ್ನ ನೋಡುವುದರ ಮೂಲಕ, ಅದರ ಜೊತೆಗೆ ಆ ಹಸ್ತಮೈಥುನವನ್ನು ಮಾಡಿಕೊಳ್ಳೋದ್ರ ಮೂಲಕ ಅವನಿಗೇನಾಗುತ್ತೆ, ಖುಷಿಯನ್ನ ಕಾಣ್ತಾ ಹೋಗ್ತಾನೆ. ಅಂದ್ರೆ ಹೇಳುವುದಿಷ್ಟೇ, ನಿಜ ಜೀವನದ ಖುಷಿಗೂ ಮತ್ತು ಆ ಒಂದು ತಾತ್ಕಾಲಿಕ ಜೀವನದ ಖುಷಿಗೂ ವ್ಯತ್ಯಾಸವನ್ನ ಕಳ್ಕೊಳ್ತಾ ಹೋಗ್ತಾನೆ. ಸ್ನೇಹಿತರೆ, ಇದು ಮೆದುಳಿನ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನುವಂಥದ್ದು. ಜೊತೆಗೆ ನೆಕ್ಸ್ಟ್ ಇನ್ನೊಂದು ನಾವು ಹೇಳ್ತೀವಿ, ಅದು ಫೋಕಸ್ ಕೊರತೆ ಅಂತ ನಾವು ಹೇಳ್ತೀವಿ. ಅಂದ್ರೆ ಆತನು ಬೇರೆ ವಿಚಾರಗಳಲ್ಲಿ ಫೋಕಸ್ ಮಾಡ್ಲಿಕ್ಕೆ ಅವನಿಗೆ ಸಾಧ್ಯವೇ ಆಗುವುದಿಲ್ಲ. ಆತನು ಮೊದಲು ಯಾವುದಾವುದೋ ಒಂದು ವಿಚಾರಗಳ ಮೇಲೆ, ತನಗೆ ಇಷ್ಟವಾದಂಥ ಒಂದು ಕೆಲಸದ ಮೇಲೆ ಫೋಕಸ್ ಮಾಡ್ತಾ ಇರ್ತಾನೆ. ಬಟ್ ಇದಕ್ಕೆ ಯಾವಾಗ ಅವನು ಒಳಗಾಗ್ತಾನೆ, ಇದಕ್ಕೆ ಯಾವಾಗ ಚಟಕ್ಕೆ ದಾಸನಾಗ್ತಾನೆ, ಅವಾಗ ಅವನು ಫೋಕಸ್ ಅನ್ನ ಕಳ್ಕೊಳ್ತಾ ಹೋಗ್ತಾನೆ. ಅಂದ್ರೆ ಸಂಪೂರ್ಣವಾಗಿ ಆತನು ಫೋಕಸ್ ಅನ್ನ ಕಳ್ಕೊಳ್ತಾನೆ ಹೋಗ್ತಾನೆ. ಅವನಿಗೆ ಫೋಕಸ್ ಇರೋದು ಒಂದೇ, ನಾ ಪದೇ ಪದೇ ಹೇಳ್ತಾ ಇದ್ದೀನಿ, ಅವನಿಗೆ ಫೋಕಸ್ ಇರೋದು ಒಂದೇ. ಅಂದ್ರೆ ಆತನು ಆ ಫಾರಿನ್ ವಿಡಿಯೋಗಳನ್ನ ನೋಡಬೇಕು, ಮಾಸ್ಟರ್ಬೇಷನ್ ಮಾಡ್ಕೊಳ್ಬೇಕು. ಇದೇ ಯಾವ ರೀತಿ ಏನಾಗುತ್ತೆ ಅವನಿಗೆ ಫೋಕಸ್ ಅಂತ ಆಗ್ತಾ ಇರುತ್ತೆ. ಅದರ ಜೊತೆಗೆ ನಾ ಹೇಳಿದ ಹಾಗೆ ನಿಜ ಜೀವನದ ಮತ್ತು ಒಂದು ಏನು ತಾತ್ಕಾಲಿಕ ಜೀವನದ ನಡುವಿನ ವ್ಯತ್ಯಾಸವನ್ನು ಆತನು ಕಳ್ಕೊಂಡ್ಬಿಡ್ತಾನೆ. ಅದಕ್ಕೆ ವ್ಯತ್ಯಾಸ ಇದು ಅನ್ನುವಂಥ ಒಂದು ಮತಿ ಭ್ರಮಣೆ ಅವನು ಆಗ್ಬಿಡುತ್ತೆ ಅವನಿಗೆ. ಇದಕ್ಕೆ ವ್ಯತ್ಯಾಸನೇ ಇಲ್ಲ ಎನ್ನುವಂಥದ್ದು ಅವನಿಗೆ ಒಂಥರ ಅರಿವಾಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಇದೇ ಅವನ ಸಂತೋಷ, ಅವನು ಕಾಣಬೇಕಾಗಿ ಸಂತೋಷ ಇದರಲ್ಲೇ ಎನ್ನುವಂಥ ಭಾವನೆಗೆ ಅವನು ಆತ ಒಳಗಾಗ್ತಾನೆ. ಇದರ ಜೊತೆಗೆ ಮಾನಸಿಕ ತೊಂದರೆಯನ್ನು ಸಹ ಆತನ ಏನ್ ಮಾಡ್ತಾನೆ, ಅನುಭವಿಸ್ತಾ ಹೋಗ್ತಾನೆ. ಆ ಮಾನಸಿಕ ತೊಂದರೆಗಳಲ್ಲಿ ಅಂದರೆ ಮೊದಲನೇದಾಗಿ ಬರುವುದು ದೋಷಿತ ಯೋಚನೆಗಳಂತ ಕರಿತೀವಿ. ಅಂದ್ರೆ ಅವನ ವಿಚಾರಗಳಲ್ಲಿ ಸಂಪೂರ್ಣವಾಗಿ ದೋಷಗಳೇ ಇರ್ತವೆ. ಸಂಪೂರ್ಣವಾಗಿ ದೋಷ ಅಂದ್ರೆ ಸಂಪೂರ್ಣವಾಗಿ ದೋಷನೇ ಇರುತ್ತೆ. ಯಾವುದೇ ರೀತಿಯ ಒಂದು ನಿಷ್ಕಲ್ಮಶವಾದಂಥ ವಿಚಾರ ಇರಲ್ಲ, ಬರೀ ಕಲ್ಮಶವಾದಂಥ ವಿಚಾರ. ಅಂದ್ರೆ ಬರೀ ತನ್ನನ್ನು ತಾನು ವಿನಾಶಕ್ಕೆ ತಳ್ಳುವಂತ ವಿಚಾರಗಳೇ ಆಗಿರುತ್ತೆ. ಯಾರೋ ಒಬ್ಬ ವ್ಯಕ್ತಿನ ನೋಡಿದ್ರು ಅದು ಬೇರೆ ರೀತಿಯ ಒಂದು ಮನೋಭಾವನೆ ಅವ್ರ ಮೇಲೆ ತೋರಿಸುವಂಥದ್ದು ಅವನಿಗಾಗಿರುತ್ತೆ. ಯಾವುದೇ ಪಾಸಿಟಿವ್ ಥಿಂಗ್ಸ್ ಆತನ ಮೈಂಡಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಆಗುವುದಿಲ್ಲ. ಆ ರೀತಿ ಮೈಂಡ್ ಅವನದು ಏನಾಗ್ಬಿಡುತ್ತೆ, ಸಂಪೂರ್ಣವಾಗಿ ಅವನ ಬ್ರೈನ್ ಹಾಳಾಗ್ಲಿಕ್ಕೆ ಪ್ರಾರಂಭ ಆಗ್ಬಿಟ್ಟಿರುತ್ತೆ. ಸಾಕಷ್ಟು ಆತಂಕ, ಎಲ್ಲದಕ್ಕೂ ಒಂದು ಆತಂಕವನ್ನು ಪಡುವಂಥದ್ದು, ಅದ್ರ ಜೊತೆಗೆ ಖಿನ್ನತೆಗೆ ಒಳಗಾಗುವಂಥದ್ದು, ಖಿನ್ನತೆ ಜೊತೆಗೆ ಮತ್ತೆ ಆತ್ಮವಿಶ್ವಾಸವನ್ನ ಕಳ್ಕೊಳ್ಳುವಂಥದ್ದು. ಮನುಷ್ಯನಿಗೆ ಬೇಕಾಗಿರೋದು ಮುಖ್ಯವಾಗಿದ್ದು ಆತನ ಕೈ ಹೋಗ್ಲಿ, ಕಾಲು ಹೋಗ್ಲಿ, ಆ ದೇಹದ ಯಾವುದೇ ಭಾಗ ಹೋಗಿದ್ದರೂ ಸಹ ಅವನಿಗೆ ಮುಖ್ಯವಾಗಿ ಬೇಕಾಗಿದ್ದು ಆತ್ಮವಿಶ್ವಾಸ. ಈ ಒಂದು ಕೆಟ್ಟ ವಿಚಾರಕ್ಕೆ, ಈ ಒಂದು ಕೆಟ್ಟ ಅಸಹ್ಯವಾದಂಥ ಒಂದು ಈ ಪೋರ್ನೋಗ್ರಫಿ ವೆಬ್ಸೈಟ್ಗಳನ್ನ ನೋಡುವುದರಿಂದ ಆತನ ಆತ್ಮವಿಶ್ವಾಸವನ್ನು ಆತ ಕಳ್ಕೊಳ್ಳಿಕ್ಕೆ ಅವನಿಗೇನಾಗುತ್ತೆ, ಇನ್ನಷ್ಟು ಹತ್ರ ಅವನು ಆಗ್ತಾ ಇದ್ದಾನೆ ಅಂತ ಅರ್ಥ. ಸಂಪೂರ್ಣವಾಗಿ ಆತ್ಮವಿಶ್ವಾಸವನ್ನು ಕಳ್ಕೊಳ್ತಾ ಹೋಗ್ತಾನೆ. ಇದರ ಜೊತೆಗೆ ಇದೇನಾಗುತ್ತೆ ಮತ್ತೆ ಸ್ನೇಹಿತರೆ ಅಂದ್ರೆ ದೈಹಿಕ, ಮೂರನೇದ್ದು ದೈಹಿಕ ತೊಂದರೆಗಳು. ದೈಹಿಕ ತೊಂದರೆಗಳು ಅವನಿಗಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಶಾರೀರಿಕ ಶಕ್ತಿಯ ಕೊರತೆ ಅವನಿಗೆ ಆಗ್ತಾ ಇರುತ್ತೆ. ಸಂಪೂರ್ಣವಾಗಿ ಶಾರೀರಿಕವಾಗಿ ಅವನ ಶಕ್ತಿಯ ಹೀನತೆಯನ್ನು ಅನುಭವಿಸ್ತಾ ಇರ್ತಾನೆ. ಅದರ ಜೊತೆಗೆ ನಿದ್ರಾಹೀನತೆಯ ಸಮಸ್ಯೆ ಅವನಿಗೆ ಕಾಡ್ತಾ ಇರುತ್ತೆ. ನಿದ್ರೆನೇ ಬರೋದಿಲ್ಲ ಅವನಿಗೆ. ಬರೀ ಯಾವಾಗಲೂ ಅದೇ ವಿಚಾರ ಅಂದಾಗ ನಿದ್ರೆ ಬರ್ಲಿಕ್ಕೆ ಹೇಗೆ ಸಾಧ್ಯ ಹೇಳಿ? ಬರೀ ಅದನ್ನೇ ಆ ಥರ ನೋಡ್ಬೇಕು, ಆ ಥರ ಮಾಡ್ಬೇಕು. ಅವನಿಗೆ ಆ ವಿಡಿಯೋನ ನೋಡಿ ಮಾಸ್ಟರ್ಬೇಷನ್ ಮಾಡದೆ ಹೋದ್ರೆ ಆತನಿಗೆ ನಿದ್ದೆ ಬರ್ಲಿಕ್ಕೆ ಆಗುವುದಿಲ್ಲ. ಅಷ್ಟು ಅಡಿಕ್ಟ್ ಆದಂತ ವ್ಯಕ್ತಿ ಆತ ಆಗಿದ್ರೆ ಅವನಿಗೆ ನಿದ್ದೆ ಬರ್ಲಿಕ್ಕೆ ಆಗುವುದಿಲ್ಲ. ಅದ್ರ ಜೊತೆಗೆ ಮತ್ತೆ ನಾಲ್ಕನೇ ಅಂಶ ಏನಪ್ಪಾ ಅಂದ್ರೆ ಸಂಬಂಧದ ಸಮಸ್ಯೆಗಳಿಗೆ ಆತನು ಒಳಗಾಗ್ತಾನೆ. ಅಂದ್ರೆ ಅವನಿಗೇನಾದ್ರೂ ಒಂದು ಮದುವೆ ಆಗಿತ್ತಪ್ಪ ಅಂದ್ರೆ ಇದನ್ನು ಸಹ ನೀವು ಗಮನಿಸಬೇಕು. ಸಾಕಷ್ಟು ಮದುವೆ ಆದಂತ ವ್ಯಕ್ತಿಗಳು ಸಹ ಏನ್ ಮಾಡ್ತಾರೆ, ಈ ಒಂದು ಫೋರ್ನೋಗ್ರಫಿ ವಿಡಿಯೋಗಳನ್ನು ನೋಡಿ ಆ ತರ ಆ ಫೋರ್ನೋಗ್ರಫಿ ವಿಡಿಯೋಗಳಲ್ಲಿ ಯಾವ ರೀತಿ ಅವರು ಮಾಡಿರ್ತಾರೋ ಅದನ್ನ ಅವರ ವೈಫ್ ಜೊತೆ ಮಾಡ್ಬೇಕಂತ ಅನ್ಕೊಳ್ಳುವಂಥ ಒಂದು ಕೆಟ್ಟ ಭಾವನೆ ಆತನಲ್ಲಿ ಏನಾಗುತ್ತೆ, ಹುಟ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕೆಟ್ಟ ಭಾವನೆ ಹುಟ್ಟಿದಾಗ ಆ ವ್ಯಕ್ತಿಗೆ ಅದು ಇಷ್ಟ ಇರಲ್ಲ, ಅವರ ವೈಫ್ಗೆ ಅದು ಇಷ್ಟ ಇರಲ್ಲ. ಬಟ್ ಅದರಿಂದ ಏನಾಗುತ್ತೆ, ಅವರ ಒಂದು ದಾಂಪತ್ಯದ ಜೀವನದಲ್ಲಿ ಕಲಹಗಳು ಉಂಟಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಮತ್ತೆ ಇಂಥ ವ್ಯಕ್ತಿಗಳು ಅವರ ಫ್ಯಾಮಿಲಿಯಿಂದ ದೂರ ಇರ್ಲಿಕ್ಕೆ ತುಂಬಾ ಬಯಸ್ತಿರ್ತಾರೆ. ಅಂದ್ರೆ ಅವನಿಗೆ ಎಲ್ಲ ಸುಖವು ಅದರಲ್ಲೇ ಸಿಗ್ತಾ ಇದೆ ಅಂದಮೇಲೆ ಅವನು ಯಾಕೆ ಅವನ ಅಪ್ಪ ಅಮ್ಮ ಮತ್ತೆ ಹೆಂಡತಿ ಮಕ್ಕಳು ಅಂತ ವಿಚಾರ ಮಾಡ್ಲಿಕ್ಕೆ ಹೋಗ್ತಾನೆ? ಅವನಿಗೆಲ್ಲ ಸುಖವು ಅದರಿಂದನೇ ಸಿಗ್ತಾ ಇದೆ ಅಂದಮೇಲೆ ಯಾಕೆ ಅವನು ವಿಚಾರ ಮಾಡ್ಲಿಕ್ಕೆ ಹೋಗ್ತಾನೆ? ಇದೊಂದು ಕಾರಣ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಅದರ ಜೊತೆ ನಾವು ಉದ್ಯೋಗ ಏನಾದರೂ ಮಾಡ್ತಿದ್ರೆ, ಯಾವುದಾದ್ರು ಒಂದು ಕೆಲಸವನ್ನು ಮಾಡ್ತಿದ್ರೆ ಅದರ ಕಡೆ ನಮಗೆ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ. ಯಾವ ವ್ಯಕ್ತಿ ಇದರಲ್ಲಿ ಸಂಪೂರ್ಣವಾಗಿ ಚಟಕ್ಕೆ ದಾಸ ಆಗಿರ್ತಾನೆ ಆ ವ್ಯಕ್ತಿಗೆ ಅದರಲ್ಲಿ ಫೋಕಸ್ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಇನ್ನು ವಿದ್ಯಾರ್ಥಿಗಳಲ್ಲಿ ಬಂದರೆ ಅಧ್ಯಯನದ ಮೇಲಿನ ಕೊರತೆ, ಅಧ್ಯಯನದ ಮೇಲಿನ ಫೋಕಸ್ ಅವ್ರಿಗೆ ಏನಾಗುತ್ತೆ, ಕೊರತೆ ಉಂಟಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಂಚೆವಾಗಿ ತುಂಬಾ ಸ್ಟಡಿ ಮಾಡ್ತಾ ಇರ್ತಾನೆ, ಬಟ್ ಈ ರೀತಿ ಮಾಡ್ತಾ ಹೋದಾಗೆಲ್ಲ ಅವನಿಗೇನಾಗುತ್ತೆ, ಸಂಪೂರ್ಣವಾಗಿ ಅದರ ಮೇಲೆ ಪರಿಣಾಮವನ್ನು ಕಂಡುಕೊಳ್ಳಿಕ್ಕೆ ಅವನಿಗೆ ಸಾಧ್ಯವಾಗೋದಿಲ್ಲ. ಸಂಪೂರ್ಣವಾಗಿ ಅದನ್ನು ಯಾವ ರೀತಿ ಆತನಿಗೆ ಅರ್ಥವಾಗೋದಿಲ್ಲ, ಯಾವ ರೀತಿ ಓದಬೇಕು, ಯಾವ ರೀತಿ ಬರೀಬೇಕು ಎನ್ನುವಂಥ ವಿಚಾರಗಳಿಂದ ಆತ ಸಂಪೂರ್ಣವಾಗಿ ಒಂಥರ ಕನ್ಫ್ಯೂಷನ್ಗೆ ಜಾಸ್ತಿ ಒಳಗಾಗ್ಬಿಡ್ತಾನೆ ಆತನು. ಯಾಕಂದ್ರೆ ಸಂಪೂರ್ಣ ಮೈಂಡ್ ಅವನ ಇದ್ರ ಮೇಲೆ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಾನು ನಿಮಗೆ ತಿಳಿಸ್ಕೊಡುವಂಥ ಮಾಹಿತಿ. ಇಲ್ಲಿ ನಮ್ಮ ದೈಹಿಕವಾಗಿ ನಾವು ಯಾವುದೇ ಬದಲಾವಣೆ ಕಂಡಿರೋದು ತಪ್ಪಲ್ಲ. ಒಂದು ನೈಸರ್ಗಿಕವಾಗಿ ನಾವು ಹುಟ್ಟಿದ್ದೀವಿ ಅಂದ್ರೆ ನೈಸರ್ಗಿಕವಾಗಿ ನಮಗೆ ಅದೇನಾಗ್ತಿರುತ್ತೆ, ದೈಹಿಕವಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಇದು ಏನು ಲೈಂಗಿಕತೆ ಆಗಿರ್ಬೋದು ಅಥವಾ ಈ ಒಂದು ಅಶ್ಲೀಲತೆ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋದೆ. ಈ ಲೈಂಗಿಕತೆನೇ ಬೇರೆ, ಅಶ್ಲೀಲತೆನೇ ಬೇರೆ ಬೇರೆ. ಬಟ್ ದೈಹಿಕವಾಗಿ ನಮಗೆ ಬದಲಾವಣೆ ಆಗ್ತಾ ಇದೆ ಅಂದಾಗ ನಿಮ್ಗೆ ಅರ್ಥ ಆಗಿರ್ಬೋದು ಯಾವ ರೀತಿಯಲ್ಲಿ ಬದಲಾವಣೆ ಅಂತ. ಆದ್ರೆ ಆ ವಿಚಾರಗಳನ್ನ ನಾವು ಚಟವನ್ನಾಗಿ ಆತನ ಇದನ್ನ ಮಾಡಿಕೊಂಡಾಗ ಇಷ್ಟೆಲ್ಲ ನಾ ಏನು ನಿಮಗೆ ತಿಳಿಸ್ಕೊಟ್ಟೆ ಅಷ್ಟೆಲ್ಲ ತೊಂದರೆಗಳು ಆತನಿಗೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಅದಕ್ಕಾಗಿ ಇದನ್ನು ನಿಮಗೆ ನಿಮ್ಮ ಮುಂದೆ ನಾನು ಇದನ್ನು ಇಡಲು ಇಷ್ಟಪಟ್ಟೆ. ಇದರ ಬಗ್ಗೆ ನಾವು ಮುಕ್ತವಾಗಿ ಮಾತಾಡಿದಷ್ಟು ಆ ವ್ಯಕ್ತಿಗೆ ಕುತೂಹಲ ಕಡಿಮೆ ಆಗುತ್ತೆ. ಆ ವ್ಯಕ್ತಿ ಅಂದ್ರೆ ಯಾರು ತನ್ನನ್ನು ತಂದ್ರೆ ತೊಡಗಿಸ್ಬೇಕು ಅನ್ಕೊಂಡಿರ್ತಾನೆ, ಆತನಿಗೆ ಕುತೂಹಲ ಕಡಿಮೆ ಆಗುತ್ತೆ. ಬಟ್ ನಾವು ಅದ್ರ ಬಗ್ಗೆ ಮುಕ್ತವಾಗಿ ಮಾತಾಡುವುದೇ ಇಲ್ಲ. ಇದೊಂದು ದೊಡ್ಡದು ಏನೋ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ, ಅದು ತಪ್ಪು. ಮುಕ್ತವಾಗಿ ಮಾತಾಡಿ. ನಿಮಗೆ ಯಾರು ಸಂಬಂಧಪಟ್ಟಿರ್ತಾರೋ, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಬ್ರದರ್ಸ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಅವ್ರಿಗೆ ನೀವು ತಿಳಿಸ್ಕೊಡಿ. ಯಾರಾದ್ರೂ ಅಪ್ಪ ಅಮ್ಮ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಮಕ್ಕಳಿಗೆ ಇದನ್ನ ತಿಳಿಸ್ಕೊಡಿ. ಅಂದಾಗ ಅವ್ರಿಗೆ ಏನಾಗುತ್ತೆ, ಇದ್ರ ಬಗ್ಗೆ ಕುತೂಹಲ ಕಡಿಮೆ ಆಗಿ ಇದರಲ್ಲಿ ನಾವು ತಪ್ಪು, ಇದು ತಪ್ಪು ಮಾಡಬಾರ್ದು ಎನ್ನುವಂಥ ಭಾವನೆ ಆತನಲ್ಲಿ ಉಂಟಾಗುತ್ತೆ. ನಾವೆಲ್ಲಿಯ ಬಗ್ಗೆ ಇದ್ರ ಬಗ್ಗೆ ಮುಕ್ತವಾಗಿ ಮಾತಾಡೋಲ್ಲ, ಅಲ್ಲಿವರೆಗೂ ಇದು ಇದೇ ರೀತಿ ಒಂದು ಮಕ್ಕಳನ್ನ ಹಾಳು ಮಾಡುವಂಥ ಚಟವಾಗಿ ಪರಿಣಮಿಸ್ತಾ ಇರುತ್ತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಮಾಹಿತಿ. ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ. ತುಂಬಾ ಜನರಿಗೆ ಇದು ಅವಶ್ಯಕತೆ ಇದೆ, ಹಂಚಿಕೊಳ್ಳಿ. ಹಾಗೂ ನನ್ನ S yoga tips YouTube ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಸಾಧ್ಯವಾಗುತ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. S yoga tips YouTube ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.